ಶ್ರೀಯುತ ಪ್ರಕಾಶ್ ಅವರು ಸಮಾಜ ಸೇವಕರು, ದಯಮಾಡಿ ವೇದಿಕೆ ಮೇಲೆ ಆಗಮಿಸಬೇಕು. ಅವರ ಸಮಾಜ ಸೇವೆಯನ್ನ ಗುರುತಿಸಿ ನಮ್ಮ Bhoomi TV ಅವರನ್ನ ಅಭಿನಂದಿಸ್ತಾ ಇದ್ದೆ. ಅವರ ಕುರಿತಾಗಿ ಒಂದು ಸ್ಮಾಲ್ ವಿಟಿ ಇದೆ, ನೋಡ್ಕೊಂಡು ಬರೋಣ.
ಸಾಧಕರ ಪಟ್ಟಿಯಲ್ಲಿ ಸೇರಿರುವ ಮತ್ತೊಂದು ಹೆಸರು ಶ್ರೀಯುತ ಪ್ರಕಾಶ್ ರವರು. ತಂದೆ ಹನುಮಂತ ರೆಡ್ಡಿ, ತಾಯಿ ನಾಗಮ್ಮರವರ ಮಗನಾಗಿ ಜನಿಸಿದ ಇವರು ಮೂಲತಃ ಬೆಂಗಳೂರಿನ ವಸಂತನಗರದವರು. ಇವರು ತಮ್ಮ ಸಂಪೂರ್ಣ ವಿದ್ಯಾಭ್ಯಾಸವನ್ನ ಬೆಂಗಳೂರು ವಸಂತನಗರದಲ್ಲಿ ಮುಗಿಸಿದರು. ಇವರು ಮೊದಲ ಬಾರಿಗೆ ಖಾಸಗಿ ಕಂಪನಿಯಲ್ಲೇ ಬೌನ್ಸರ್ ಆಗಿ ಕೆಲಸಕ್ಕೆ ಸೇರಿದವರು. ನಂತರ ತಮ್ಮ ತಂದೆಯವರದ್ದೇ ಆದ ಏಜೆನ್ಸಿಯಲ್ಲಿ ತಾವೇ ಜವಾಬ್ದಾರಿ ತೆಗೆದುಕೊಂಡು ತಾವೇ ನಿಂತು ಹಗಲಿರುಳು ಎನ್ನದೆ ಕಷ್ಟಪಟ್ಟು ತಮ್ಮ ತಂದೆಯವರ ಏಜೆನ್ಸಿಯಲ್ಲೂ ಉನ್ನತ ಮಟ್ಟದಲ್ಲಿ ಬೆಳೆಸಿದರು. ಅದಾದ ನಂತರ ತಮ್ಮ ತಂದೆಯವರು ತೀರಿಕೊಂಡ ನಂತರ ಈ ಏಜೆನ್ಸಿಯನ್ನ ಮುಚ್ಚಿದರು. ಆ ಸಮಯದಲ್ಲಿ ಸಾಕಷ್ಟು ಕಷ್ಟಪಟ್ಟು ಕುಸಿದು ಬಿದ್ದರು. ಆ ಸಮಯದಲ್ಲಿ ಸಾಕಷ್ಟು ಕಷ್ಟಪಟ್ಟರೂ ಸಹ ಕುಸಿದು ಬಿದ್ದರು. ಈ ಸಮಯದಲ್ಲಿ ತಮ್ಮ ತಂದೆಯವರು ಮಾಡುತ್ತಿದ್ದ ದಾನ ಧರ್ಮ ಸೇವೆ ಎಲ್ಲ ನೆನಪಾಗಿ ನಾನು ಸಹ ಸಮಾಜಕ್ಕಾಗಿ ನಮ್ಮ ಕುಟುಂಬಕ್ಕಾಗಿ ದುಡಿಯಬೇಕು, ಏನಾದರೂ ಸಾಧನೆ ಮಾಡಬೇಕು ಎಂದು ಎದ್ದು ನಿಂತು ಇವರು ರಿಯಲ್ ಎಸ್ಟೇಟ್ನಲ್ಲಿ ಕೆಲಸ ಮಾಡಲು ಇಚ್ಛಿಸಿ ಇವತ್ತು ಬಹಳ ಉನ್ನತ ಮಟ್ಟದಲ್ಲಿ ಬೆಳೆದು ಯುವಕರ ಕಣ್ಮಣಿಯಾಗಿ, ಬಡವರ ಬಂಧುವಾಗಿ ಸಮಾಜಮುಖಿ ಕೆಲಸ ಮಾಡುತ್ತಿದ್ದಾರೆ. ಇವತ್ತಿನ ಸಮಯದಲ್ಲಿ ಸಾವಿರಾರು ಯುವಕರು ಶ್ರೀಯುತರ ಅಭಿಮಾನಿಗಳ ಸಂಘವನ್ನ ಕಟ್ಟಿ ಅನೇಕ ಸಮಾಜಮುಖಿ ಕೆಲಸ ಮಾಡುತ್ತಿದ್ದಾರೆ. ಇಂತಹ ಸಾಧಕರನ್ನ ಗುರುತಿಸಿ ನಮ್ಮ Bhoomi TV ವಾಹಿನಿಯು ವಿಶ್ವ ಕನ್ನಡಿಗ ಪ್ರಶಸ್ತಿಯನ್ನ ನೀಡಿ ಗೌರವಿಸುತ್ತಿದೆ ಹಾಗೂ ಇನ್ನೂ ಹೆಚ್ಚು ಹೆಚ್ಚು ಯಶಸ್ಸು ಸಿಗಲಿ ಎಂದು ಆಶಿಸುತ್ತೇವೆ.
ಕನ್ನಡಿಗ ಪ್ರಶಸ್ತಿ ಸಾಧಕರು ಅಂತ ಪ್ರಶಂಸಿಸ್ತಾ ಇದ್ದೀವಿ. ಶ್ರೀಯುತ ಗೌತಮ್ ಅವರು ಅವರಿಗೆ ಅಭಿನಂದಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ. Bhoomi TV ಫೌಂಡರ್ ಆಗಿರುವಂತಹ ಶ್ರೀಯುತ ಗೌತಮ್ ಅವರು ಶ್ರೀಯುತ ಪ್ರಕಾಶ್ ಸಮಾಜ ಸೇವಕರು ಇವರಿಗೆ ವಿಶ್ವ ಕನ್ನಡಿಗ ಪ್ರಶಸ್ತಿ ಎರಡ್ ಸಾವಿರದ ಇಪ್ಪತ್ತಾರು ಸಾಧಕರು ಅಂತ ಗುರುತಿಸಿ ಸನ್ಮಾನಿಸಲಾಗ್ತಾ ಇದೆ. ದಯಮಾಡಿ ಜೋರಾದ ಚಪ್ಪಾಳೆ ಬರಲಿ.